Hi friends, Masth Kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ವಾರಾಹಿ ದೇವಿಯ ಒಂದು ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಆ ತಾಯಿಯ ಪೂಜೆಗಳು ಮತ್ತು ಪರಿಹಾರಗಳನ್ನು ಮಾಡ್ತಾ ಇದ್ದೀವಿ. ಇಂದು ನಾವು ನೋಡಲಿರುವ ವಿಡಿಯೋ ಯಾವುದು ಅಂತಂದರೆ, ನಮಗೆ ಅನೇಕ ರೀತಿಯ ಸಾಲ ಇರ್ತವೆ. ಈ ಸಾಲಗಳ ನೋವಿನಿಂದ ಹೊರಬರಲು ನಾವು ನಿಜವಾಗಿಯೂ ಅನೇಕ ರೀತಿಯ ಪರಿಹಾರಗಳನ್ನು ಮಾಡ್ತಾ ಇರ್ತೇವೆ. ಅಲ್ಲದೆ ನಾವು ನೋಡಿರುವ ಈ ಪರಿಹಾರವು ನಿಜವಾಗಿಯೂ ಮೂರು ಶಕ್ತಿಶಾಲಿ ವಿಷಯಗಳಲ್ಲಿವೆ. ನಮ್ಮ ಪೂಜಾ ಕೋಣೆಯಲ್ಲಿ ಈ ಮೂರು ವಸ್ತುಗಳನ್ನು ಒಟ್ಟಿಗೆ ಸೇರಿಸಿದರೆ ನಮಗೆ ಯಾವುದೇ ಸಾಲ ಇರೋದೇ ಇಲ್ಲ, 1 ರೂಪಾಯಿ ಸಾಲನೂ ಇರೋದಿಲ್ಲ. ಎಲ್ಲ ಸಾಲಗಳನ್ನು ಅಷ್ಟೊಂದು ಸುಲಭವಾಗಿ ತೀರಿಸೋದಕ್ಕೆ ಇದು ಅನುಕೂಲ ಆಗುತ್ತೆ. ತುಂಬ ಶಕ್ತಿಶಾಲಿ ಪರಿಹಾರ ಆಗಿದೆ. ನಾವು ಇದನ್ನು ಮೊದಲು ನಮ್ಮ ಚಾನಲ್ನಲ್ಲಿ ಹೇಳಿಲ್ಲ, ನೀವು ಇದನ್ನು ಒಮ್ಮೆ ಪ್ರಯತ್ನ ಮಾಡಬೇಕು. ಇಂದಿನ ವಿಡಿಯೋಗೆ ಹೋಗುವ ಮೊದಲು ನಮ್ಮ ಚಾನಲ್ನನ್ನು ಮೊದಲ ಬಾರಿಗೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ವಿಡಿಯೋ ಲೈಕ್ ಆಗ್ತಾ ಇದೆ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಸಾಮಾನ್ಯವಾಗಿ ನಾವು ಸಾಲದ ನೋವಿನಲ್ಲಿ, ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿರ್ತೀವಿ. ಅನೇಕ ಜನರಿಗೂ ಕೂಡ ಇದು ಅನುಭವ ಆಗಿದೆ. ಆ ಸಾಲದ ಸುಳಿಯಿಂದ ಹೊರಗಡೆ ಬರೋದಕ್ಕೆ ಆಗೋದೇ ಇಲ್ಲ, ಅದರಲ್ಲೇ ನಲುಗ್ತಾ ಇರ್ತಾರೆ. ನಾವು ಅನಗತ್ಯವಾಗಿ ತೆಗೆದುಕೊಳ್ಳುವ ಸಾಲಗಳಿಂದ ಹೊರಬರಲು ನಮಗೆ ಒಂದೇ ಒಂದು ಅವಕಾಶ ಇದೆ. ಇದು ತುಂಬ ಕಷ್ಟ. ನಮಗೆ ಅನೇಕರು ಆ ಸಾಲಗಳಿಂದ ಬಳಲ್ತಾ ಇದ್ದೇವೆ. ಆದರೆ ಸಾಲಗಳನ್ನು ಮತ್ತೆ ಮತ್ತೆ ತೀರಿಸಲಾಗದೆ ಒದ್ದಾಡ್ತಾ ಇದ್ದೀವಿ. ಒಂದು ಸಾಲ ತೀರಿಸೋದಕ್ಕೆ ಇನ್ನೊಂದು ಸಾಲ ಮಾಡ್ತಾ ಇದ್ದೀವಿ. ಹೀಗೆ ಹೇಳಿದ್ರಿಂದ ಏನಾಗ್ಬೋದು ಯೋಚಿಸಿದರೆ ನಮಗೆ ಮತ್ತೆ ಏನಾದರೂ ಬೇಕಾಗುತ್ತೆ ಮತ್ತು ಅದಕ್ಕಾಗಿ ನಮ್ಮ ಕೈಯಲ್ಲಿ ಹಣ ಇರೋದಿಲ್ಲ. ಮತ್ತು ಆ ಸಮಯದಲ್ಲಿ ನಾವು ಸ್ವಲ್ಪ ಸಾಲವನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಅಂದರೆ ಒಂದು ಸಾಲ ತೀರಿಸೋದಕ್ಕೆ ಇನ್ನೊಂದು ಸಾಲವನ್ನು ನಾವು ಮಾಡ್ತಾ ಇರ್ತೀವಿ. ಸಾಲವನ್ನು ತೆಗೆದುಕೊಳ್ಳಲು ನಮಗೆ ಸಮಯವಿಲ್ಲದಿದ್ದರೆ ನಾವು ಸಾಲವನ್ನು ತೀರಿಸಲು ಸಾಧ್ಯ ಆಗೋದಿಲ್ಲ. ನಾವು ಬಹಳಷ್ಟು ತೊಂದರೆಯಲ್ಲಿರ್ತೇವೆ. ನಮಗೆ ಅದು ತುರ್ತಾಗಿ ಅರ್ಜೆಂಟಾಗಿ ಬೇಕಾದಾಗ ಅದು ಹೆಚ್ಚಿನ ಬಡ್ಡಿ ದರ, ಚಕ್ರ ಬಡ್ಡಿ ದರ, ಅದಕ್ಕೆಷ್ಟು ಹೇಳ್ತಾರೆ ಅಷ್ಟು ಕೊಟ್ಟು ನಾವು ತಗೊಂಡಿರ್ತೀವಿ. ಆದ್ದರಿಂದ ನಾವು ಅನೇಕ ರೀತಿಯ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತೆ. ಈ ಸಾಲ ಶೂಲವಾಗಿ ನಮ್ಮ ಜೀವನವನ್ನು ಹಿಂಡುತ್ತೆ. ಆದ್ದರಿಂದ ನಾವು ಆ ಸಾಲಗಳ ನೋವಿನಿಂದ ಹೊರಬರಬೇಕು. ಆದ್ದರಿಂದ ನಿಜವಾಗಿಯೂ ನೀವು ಈ ಮೂರು ರೀತಿಯ ವಸ್ತುಗಳನ್ನು ನಿಮ್ಮ ಪೂಜಾ ಕೋಣೆಯಲ್ಲಿ ಒಟ್ಟಿಗೆ ಸೇರಿಸಿದರೆ ನಿಮ್ಮ ಸಾಲಗಳು ಕ್ರಮೇಣ ಕಡಿಮೆ ಆಗ್ತಾ ಬರ್ತವೆ. ನೀವು ಅದನ್ನು ಗಮನವಿಟ್ಟು ನೋಡಬಹುದು. ಒಂದು ವಾರದೊಳಗೆ, ಒಂದು 15 ದಿನದೊಳಗೆ ನಿಮಗೆ ಖಂಡಿತವಾಗಿಯೂ ಉತ್ತಮ ಫಲಿತಾಂಶ ನೋಡ್ತೀರಿ. ಮತ್ತು ಈ ಪರಿಹಾರ ಏನಪ್ಪ ಅಂತಂದರೆ, ಇದು ಗುರುವಾರ ಪ್ರಾರಂಭ ಮಾಡಿದರೆ ತುಂಬ ಒಳ್ಳೆಯದು.
ನೀವು ಅದನ್ನು ಗುರುವಾರ ಪ್ರಾರಂಭ ಮಾಡಿದರೆ ಎಷ್ಟು ಉತ್ತಮ ಅಂದರೆ ಅದು ಬೇಗ ಫಲ ಕೊಡುತ್ತೆ. ಯಾಕಂದರೆ ಗುರುಗ್ರಹದ ಒಂದು ಗುರುಬಲ ನಿಮಗೆ ಬರುತ್ತೆ. ಇಲ್ಲಿ ಒಂದು ಸಣ್ಣ ಪಾತ್ರೆ ತೆಗೆದುಕೊಳ್ಳಿ. ಸಣ್ಣ ಪಾತ್ರೆ ಅಂದರೆ ಮಣ್ಣಿನಿಂದ ಮಾಡಿದ ಸಣ್ಣ ಪಾತ್ರೆ. ಹಾಗಾದರೆ ಒಂದು ಮಗ್ಗಂಥದ್ದನ್ನು ತೆಗೆದುಕೊಳ್ಳಿ. ನೀವು ಅದನ್ನು ಬಿಳಿ ಸಾಸಿವೆಯಂತೆ ಮಾಡುತ್ತೀರಿ. 50 ಗ್ರಾಂ ಬಿಳಿ ಸಾಸಿವೆಯನ್ನು ತೆಗೆದುಕೊಳ್ಳಿ. ಸಾಮಾನ್ಯವಾಗಿ ಎರಡು ರೀತಿಯ ಸಾಸಿವೆ ಇರ್ತವೆ. ನಾವು ಮನೆಯಲ್ಲಿ ಬಳಸುವ ಸಾಸಿವೆ ಕಪ್ಪು ಸಾಸಿವೆ ಮತ್ತು ನಾವು ಅದನ್ನು ಸಾಮಾನ್ಯವಾಗಿ ಅಡುಗೆಗೆ ಹಾಕ್ತೇವೆ. ಅವುಗಳ ಹೊರತಾಗಿ ಬಿಳಿ ಸಾಸಿವೆ ಕೂಡ ಇರುತ್ತೆ. ಈ ಬಿಳಿ ಸಾಸಿವೆ ನಿಜವಾಗಿಯೂ ಲಕ್ಷ್ಮೀ ದೇವಿಗೆ ತುಂಬ ವಿಶೇಷ. ಇದಲ್ಲದೆ ಈ ಬಿಳಿ ಸಾಸಿವೆಯಿಂದ ಮಾಡಿದ ಪರಿಹಾರವು ಕುಬೇರ ಮತ್ತು ಲಕ್ಷ್ಮೀ ಕುಬೇರನಿಗೆ ತುಂಬ ಉಪಯುಕ್ತ. ಆದ್ದರಿಂದ ಸ್ವಲ್ಪ ಬಿಳಿ ಸಾಸಿವೆಯನ್ನು ತೆಗೆದುಕೋಬೇಕು. 50 ಗ್ರಾಂ ಸಾಕು. ಅದರಂತೆಯೇ ನೀವು ಗುರುವಾರ ಅದನ್ನು ಮಾಡಲು ಸಾಧ್ಯವಾಗದೇ ಇದ್ದರೆ ಶುಕ್ರವಾರ ಕೂಡ ಮಾಡಬಹುದು. ನೀವು 2 ದಿನಗಳೇ, ಈ ಎರಡು ಅಂದರೆ ಗುರುವಾರ ಅಥವಾ ಶುಕ್ರವಾರ ಮಾಡೋದ್ರಿಂದ ಆ ದಿನಗಳಲ್ಲಿ ಶಕ್ತಿ ಜಾಸ್ತಿ ಇರುತ್ತೆ ಮತ್ತು ನಮ್ಮ ಎಲ್ಲ ಸಾಲಗಳು ಕ್ರಮೇಣ ತೀರ್ತಾ ಬರ್ತವೆ. ಕೆಲವು ಸಾಸಿವೆ ಮತ್ತು ಬಿಳಿ ಸಾಸಿವೆ ಹಾಕಿದ ನಂತರ ನೀವು ಅವುಗಳನ್ನು ಏನು ಮಾಡ್ತೀರ ಅಂತಂದರೆ, ಮನೆಯಲ್ಲಿ ಏಲಕ್ಕಿ ಬೀಜ ಇರ್ತಾವಲ್ಲ, ಏಲಕ್ಕಿ ಇರ್ತಾವಲ್ಲ, ಏಲಕ್ಕಿ ಬೀಜದಿಂದ ಬರುವ ವಾಸನೆ ತುಂಬ ಪ್ರಬಲವಾಗಿದ್ದು ಅದು ತಕ್ಷಣವೇ ಲಕ್ಷ್ಮೀ ದೇವಿಯನ್ನು ಆಕರ್ಷಿಸುತ್ತೆ. ಲಕ್ಷ್ಮೀ ದೇವಿಗೆ ಏಲಕ್ಕಿ ಅಂದರೆ ತುಂಬ ಇಷ್ಟ. 6 ಅಥವಾ 27 ಏಲಕ್ಕಿನ ತಗೋಬೇಕು. 6 ಶುಕ್ರನಿಗೆ ಸಂಬಂಧಿಸಿದ ಸಂಖ್ಯೆ ಆಗಿರೋದ್ರಿಂದ ನೀವು 6 ಏಲಕ್ಕಿ ಬೀಜಗಳನ್ನು ಅಥವಾ 27 ಏಲಕ್ಕಿ ಬೀಜಗಳನ್ನ ಹಾಕಬಹುದು. 27 ನಕ್ಷತ್ರಗಳಿಗೆ ಸಂಬಂಧಿಸಿದ್ದು, ಆದ್ದರಿಂದ ಇದು ಬಹಳ ಮುಖ್ಯ. ಒಂದು ಶಕ್ತಿಶಾಲಿ ಸಂಖ್ಯೆ ಅಂದರೆ ನೀವು ಹೆಚ್ಚು ಹಾಕಿದರೆ ಉತ್ತಮ, ಅಥವಾ ಕೇವಲ 6 ಏಲಕ್ಕಿ ಅಂತಂದರೆ ಅದನ್ನು ಹಾಕ್ಬೋದು, ಯಾವುದೇ ಸಮಸ್ಯೆ ಆಗೋದಿಲ್ಲ. ನಾನು ಅದರಲ್ಲಿ 27 ಏಲಕ್ಕಿಗಳನ್ನ ಹಾಕಿ ತೋರಿಸ್ತೇನೆ. ಮಧ್ಯದಲ್ಲಿ ನೀವು ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಬೇಕು. ಕೇವಲ ಒಂದು ಸಣ್ಣ ಪಚ್ಚ ಕರ್ಪೂರವನ್ನು ಹಾಕಬೇಕು, ಸಾಮಾನ್ಯ ಕರ್ಪೂರವನ್ನು ಹಾಕಬೇಡಿ. ಏಕೆಂದರೆ ಈ ಪಚ್ಚ ಕರ್ಪೂರವು ಹೆಚ್ಚಿನ ಶಕ್ತಿಯನ್ನು ಹೊಂದಿದೆ ಮತ್ತು ದೇವಿಯನ್ನು ಆಕರ್ಷಿಸುವ ಹೆಚ್ಚಿನ ಶಕ್ತಿಯನ್ನು ಹೊಂದಿದೆ. ನಿಮ್ಮ ಪೂಜಾ ಕೋಣೆಯಲ್ಲಿ ಈ 3 ವಸ್ತುಗಳನ್ನು ಒಟ್ಟಿಗೆ ಇರಿಸಬೇಕು. ಅಲ್ಲದೆ ಹಗಲಿನಲ್ಲಿ ನಾವು ಸಾಮಾನ್ಯವಾಗಿ ಪೂಜೆ ಮಾಡುವಾಗ ಸಾಂಬ್ರಾಣಿಯನ್ನು ಸುರಿಯುವಾಗ ಅಥವಾ ನಾವು ಸಾಂಬ್ರಾಣಿ ಹಾಕುವಾಗ, ಆರತಿ ಹಚ್ಚುವಾಗ ನಾವು ಇವುಗಳನ್ನು ಲಕ್ಷ್ಮೀ ದೇವತೆ ಎಂದು ಪರಿಗಣಿಸಿ ಆರತಿ ಮಾಡುವ ಮೂಲಕ ಅಥವಾ ಸಾಂಬ್ರಾಣಿಯನ್ನು ಸುಡುವ ಮೂಲಕ ಸರಿಯಾಗಿ ತೋರಿಸಬೇಕು. ಅದನ್ನು ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿ ಮತ್ತು ಇದನ್ನು ಮಾಡಿ.
ನೀವು ಅದನ್ನು 3 ತಿಂಗಳಿಗೊಮ್ಮೆ ಬದಲಾವಣೆ ಮಾಡಬಹುದು. ಅಲ್ಲಿಯವರೆಗೆ ನೀವು ಅದನ್ನು ಸರಿಸಬೇಕಾಗಿಲ್ಲ, ಅಲ್ಲೇ ಇರಬೇಕು. ನೀವು ಅದರಲ್ಲಿ ಪಚ್ಚ ಕರ್ಪೂರವನ್ನು ಹಾಕಿದ್ರೂ ಅದು ದಿನದಿಂದ ದಿನಕ್ಕೆ ಒಂದೇ ಆಗಿರುತ್ತೆ. ಪಚ್ಚ ಕರ್ಪೂರವು ಸ್ವಲ್ಪ ಸ್ವಲ್ಪ ಕರಗ್ತಾ ಹೋಗುತ್ತೆ. ಅದು ಅದು ಹೇಗೆ ಹೇಗೆ ಕರಗುತ್ತೋ ಹಾಗೆ ನಿಮ್ಮ ಎಲ್ಲ ಸಾಲಗಳು ಸ್ವಲ್ಪ ಸ್ವಲ್ಪ ಕರಗ್ತಾ ಹೋಗ್ತವೆ. ಮತ್ತು ಒಂದು 8 ದಿನಗಳಲ್ಲಿ ನಿಖರವಾದ ಒಂದು ಫಲಿತಾಂಶ ಬರುತ್ತೆ. ನೀವು ಈಗಾಗಲೇ ನಿಮಗೆ ಬೇರೆ ಪರಿಹಾರವನ್ನು ಹೇಳಿದ್ದೇವೆ, ಅಂತಹ ವಿಷಯಗಳಿಗೆ ಉತ್ತಮ ಫಲಿತಾಂಶ ಸಿಕ್ಕಿದೆ ಅಂತ ಬಹಳ ಜನ ಕಮೆಂಟ್ ಮಾಡಿದ್ದಾರೆ. ಇಂದು ಪಚ್ಚ ಕರ್ಪೂರ ಮತ್ತು ಬಿಳಿ ಸಾಸಿವೆಯೊಂದಿಗೆ ಈ ಪರಿಹಾರವನ್ನು ಪ್ರಯತ್ನಿಸಿ ನೋಡೋಣ. ಇದು ತುಂಬ ಶಕ್ತಿಶಾಲಿ ಪರಿಹಾರ. ಇದು ಪ್ರತಿ 3 ತಿಂಗಳಿಗೊಮ್ಮೆ ನೀವು ಇವುಗಳನ್ನು ಬದಲಾಯಿಸಬಹುದು. 3 ತಿಂಗಳ ನಂತರ ನಾವು ಏನು ಮಾಡಬೇಕು? ಆದ್ದರಿಂದ ನೀವು ಆ ಬಿಳಿ ಸಾಸಿವೆಯನ್ನು ಮರಗಳ ಹೊರಗೆ ಎಲ್ಲಿಯಾದರೂ ಎಸಿಬಹುದು. ನೀವು ಬಿಳಿ ಸಾಸಿವೆ ಮತ್ತು ಏಲಕ್ಕಿಯನ್ನು ಆ ಮರಗಳಲ್ಲಿ ಎಸಿಬಹುದು. ಈ ಪಚ್ಚ ಕರ್ಪೂರ ದಿನವಿಡೀ ಇರೋದಿಲ್ಲ. ಹಸಿರು ಇದೇನು ಪಚ್ಚ ಕರ್ಪೂರ ಕ್ರಮೇಣ ಕರಗುತ್ತಾ ಹೋಗುತ್ತೆ. ಆದ್ದರಿಂದ ನಿಮ್ಮ ಬಳಿ ಬೇರೆ ಏನೇ ಇರಲಿ ಅದನ್ನು ಮರಕ್ಕೆ ಎಸೆಯಿರಿ. ಪ್ರತಿ 3 ತಿಂಗಳಿಗೊಮ್ಮೆ ಇದನ್ನೇ ಮಾಡಿ. ಸಾಲದ ನೋವು ನಿಮಗೆ ಮತ್ತೆ ಎಂದಿಗೂ ಬರೋದಿಲ್ಲ. ಅಂದರೆ ನೀವು ಮತ್ತೆ ಸಾಲ ಮಾಡುವ ಅಗತ್ಯ ಬರೋದೇ ಇಲ್ಲ. ಲಕ್ಷ್ಮೀ ದೇವಿ ಯಾವಾಗಲೂ ನಿಮ್ಮ ಜೊತೆಯಲ್ಲೇ ಇರ್ತಾರೆ. ಅಂದರೆ ಒಂದು ವಿಷಯಕ್ಕೆ ಸಾಲವು ತುಂಬ ಕಷ್ಟಕರವಾದ ವಿಷಯ. ಅದು ನಮಗೆ ತುಂಬ ಇಷ್ಟವಾದ ವಿಷಯ ಯಾವತ್ತೂ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸಾಲ ಯಾರು ತಾನೇ ಇಷ್ಟಪಡ್ತಾರೆ ಹೇಳಿ? ನಾವು ಸಣ್ಣ ವಿಷಯಗಳಿಗೆ ಮಾತ್ರ ಹಣವನ್ನು ಸಾಲ ಮಾಡಲು ಹೋಗ್ತೇವೆ, ಆದರೆ ಅದೇ ದೊಡ್ಡದಾಗ್ತಾ ಹೋಗುತ್ತೆ. ಇದನ್ನು ಪ್ರಯತ್ನಿಸಿ ನೋಡಿ ಮತ್ತು ನೀವು ನಿಜವಾದ ಫಲಿತಾಂಶವನ್ನು ಪಡಿತೀರಿ. ನೀವು ಹೀಗೆ ಮಾಡಿದರೆ ಇದು ಯಾವುದೇ ಕಾರಣಕ್ಕೂ ಯಾವುದೇ ಪೂಜೆ ಆಗಲಿ ಮುಟ್ಟಿನ ಸಮಯದಲ್ಲಿ ಪೀರಿಯಡ್ಸ್ ಆದಾಗ ಮಾಡಬಾರ್ದು. ಮಾಂಸಾಹಾರ ತಿನ್ನೋ ಹಾಗಿಲ್ಲ. ಪೂಜೆ ಟೈಮಲ್ಲಿ ಎಲ್ಲರೂ ಕೇಳ್ತೀರ, ಪೀರಿಯಡ್ಸ್ ಆದಾಗ ಮಾಡಬೇಕಾ, ಮಾಂಸಾಹಾರ ತಿನ್ಬೋದಾ ಅಂತ. ಅವೆಲ್ಲ ಪೂಜೆಗಳಿಗೆ ನಿಷಿದ್ಧ, ಆ ಥರ ಮಾಡೋ ಹಾಗಿಲ್ಲ. ಲಕ್ಷ್ಮೀದೇವಿ ಮನೆ ಹುಡುಕುತ್ತಾ ನಮ್ಮ ಮನೆಗೆ ಬರ್ತಾಳೆ. ಹೀಗೆ ಮಾಡಿ ನೀವು ಈ ಪರಿಹಾರವನ್ನು ಮಾಡಿದ ನಂತರ ಫಲಿತಾಂಶ ಏನಾಗುತ್ತೆ ಅಂತ ತಿಳಿಸಿದರೆ ಆಶ್ಚರ್ಯ ಆಗ್ತೀರಾ, ನೋಡ್ತೀರಾ, ನೀವೇ ಕಮೆಂಟ್ ಮಾಡ್ತೀರಾ ನಮಗೆ ತುಂಬ ಒಳ್ಳೆಯದಾಯಿತು ಅಂತ. ಇದನ್ನು 3 ದಿನಗಳಲ್ಲಿ, 4 ದಿನಗಳಲ್ಲಿ, ಒಂದು ವಾರದಲ್ಲಿ ಮಾಡಿದರೆ ಎಂತ ಅಂತ ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ. ನಿಖರವಾದ ಒಂದು ಫಲಿತಾಂಶವನ್ನು ಪಡಿತೀರಾ. ಏಕೆಂದರೆ 3 ವಿಷಯಗಳು ಸಹ ಬಿಳಿ ಅಕ್ಕಿಯಂತೆಯೇ ತುಂಬ ಶಕ್ತಿಶಾಲಿಯನ್ನು ಹೊಂದಿತ್ತೆ.
ನಿನ್ನೆ ಯಾರೋ ಒಬ್ಬರು ಕಾಮೆಂಟ್ ಮಾಡಿದರು, ನೀವು ವಾರಾಹಿ ದೇವಿ ವಾರಾಹಿ ದೇವಿ ಅಂತ ಎಲ್ಲ ತುಂಬ ಹೇಳ್ತೀರಲ್ಲ, ವಾರಾಹಿ ದೇವಿ ಇರೋದಾದರೆ ಇನ್ನು RCB ಗೆಲ್ಲಬೇಕು ಅಂತ ಹೇಳಿದರು. RCB ಗೆಲ್ತಲ್ವಾ? ಎಷ್ಟು 18 ವರ್ಷಗಳ ನಂತರ. ಅವ್ರು ಏನು ಹೇಳಿದ್ರಂದರೆ, ದೇವರು ಈ ತಾಯಿ ಇರೋದಾದರೆ RCB ಗೆಲ್ಲೇಬೇಕು, ಇಲ್ಲಾಂದ್ರೆ ಇಲ್ಲ ಅಂತ. ಎಲ್ಲ ದೇವರೇ ನೋಡ್ತಾರೆ, ನಾವೇನು ಹೇಳೋದು ಬೇಕಿಲ್ಲ ಅಲ್ವಾ? ಜೈ ವಾರಾಹಿ ದೇವಿ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಭಾರತ್ ಮಾತೆ.